ರಾಜ್ಯದಲ್ಲಿ RSS ವರ್ಸಸ್ Priyank Kharge ಅನ್ನುವಂತಹ ಪರಿಸ್ಥಿತಿ. ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಸೂಚನೆಯಂತೆ ಹೊಸ ಅರ್ಜಿಯನ್ನ RSS ಮುಖಂಡರು ಸಲ್ಲಿಸಿದ್ದಾರೆ. ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ಅನುವು ಮಾಡಿಕೊಡಿ ಅಂತ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಇಮೇಲ್ ಮೂಲಕ ಮನವಿ ಮಾಡಿದ್ದಾರೆ. ವಾಟ್ಸ್ಆಪ್ ಮೂಲಕವೂ ಕೂಡ RSS ಮನವಿ ಮಾಡಿದೆ. ಹೈಕೋರ್ಟ್ ಸೂಚನೆಯಂತೆ ನಿನ್ನೆ ಡಿಸಿ ಕಚೇರಿಗೆ ತೆರಳಿ ಅರ್ಜಿ ಸಲ್ಲಿಸಲು RSS ಮುಂದಾಗಿತ್ತು. ಅಷ್ಟೇ ಅಲ್ಲ, ಖುದ್ದಾಗಿ ಡಿಸಿ ಕಚೇರಿ, ಅವರ ನಿವಾಸ ಎರಡೂ ಕಡೆ ತೆರಳಿ RSS ಮುಖಂಡರು ಮನವಿ ಸಲ್ಲಿಸೋದಕ್ಕೆ ಪ್ರಯತ್ನ ಪಟ್ಟರು. ಸರ್ಕಾರಿ ನಿವಾಸದ ಸಿಬ್ಬಂದಿ, ಜಿಲ್ಲಾಧಿಕಾರಿ, ಆಪ್ತ ಸಹಾಯಕರು ಇವರೆಲ್ಲರಿಗೂ ಕೂಡ ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಇಮೇಲ್ ಮುಖಾಂತರವೂ ಕೂಡ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ. ಆಲ್ ರೈಟ್, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ C.K. Ramamurthy, BJP ಶಾಸಕ C.K. Ramamurthy ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ಕಾರ. C.K. Ramamurthy ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ತೆ ನಮಸ್ತೆ ನಮಸ್ಕಾರ.
ಓಕೆ.
ಹಾ ಮೇಡಮ್, ಕೇಳಿಸ್ತಾ ಇದೆ?
RSS ಪಥಸಂಚಲನಕ್ಕೆ ಚಿತ್ತಾಪುರದಲ್ಲಿ ಅನುಮತಿ ಸಿಗಲಿಲ್ಲ.
ನಮಸ್ಕಾರ, ಕೇಳಿಸ್ತಾ ಇದೆಯಾ? ಹಲೋ.
ಜಿಲ್ಲಾ ತಾಲೂಕು ಆಡಳಿತ ಅನುಮತಿಯನ್ನ ನಿರಾಕರಿಸಿತು. ಸೇಡಂನಲ್ಲಿ ಕಡೆ ಕ್ಷಣದಲ್ಲಿ ಪಥಸಂಚಲನಕ್ಕೆ ಅನುಮತಿಯನ್ನ ರದ್ದು ಮಾಡಲಾಯಿತು. ಏನ್ ಹೇಳೋದಕ್ಕೆ ಬಯಸ್ತೀರಿ Priyank Kharge ಅವರ ನಡೆ ಮತ್ತು kalaburagi ಯಲ್ಲಿ ಅಲ್ಲಿನ ಅಡ್ಮಿನಿಸ್ಟ್ರೇಷನ್ಗಳ ಈ ಒಂದು ನಡೆ ವಿಚಾರವಾಗಿ?
ಇದು ಬಹಳ ದುರಂತ ಇದು. ಯಾಕೆ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಅದು ಇದು ಸರ್ವಿಸ್ ಮೋಟ ಇಟ್ಕೊಳ್ಳುವಂಥದ್ದು, ಸಮಾಜ ಸೇವೆಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತದ್ದು. ಇದರಲ್ಲಿ ಯಾವುದೇ ಜಾತಿಗಳು ಇಲ್ದಲೆ ಎಲ್ಲರೂ ಕೂಡ ವ್ಯಕ್ತಿ ನಿರ್ಮಾಣ ಮಾಡುವಂತ ಒಂದು ಸಂಘ ಅದು. ವ್ಯಕ್ತಿ ನಿರ್ಮಾಣ ಮಾಡುವಂಥದ್ದು. ಯಾವುದೇ ಒಂದು ದೇಶದಲ್ಲಿ ಸಮಸ್ಯೆ ಆದಾಗ, ದುರಂತ ಆದಾಗ ಇದು ಅಲ್ಲಿ ಹೋಗಿ ಪಬ್ಲಿಕ್ಗೆ ಕೆಲಸ ಮಾಡುವಂತ ಒಂದು ಸಂಘ ಇದು. ನೋ ಕಾಂಪ್ಲಿಕೇಶನ್ ಯಾವುದು ಇಲ್ಲ. ಆದರೆ 100 ವರ್ಷದ ಶತಾಬ್ದಿ ಏನಿದೆ, ಸಂಘದ 100 ವರ್ಷದ ಶತಾಬ್ದಿಯಲ್ಲಿ ಪ್ರತಿ ಮಂಡಲದಲ್ಲಿ ಕೂಡ ಗಣವೇಶಗಳು ಇವತ್ತು ಪಥಸಂಚಲನವನ್ನು ಮಾಡೋದು. ಎಲ್ಲ ಬಟ್ ಜಿಲ್ಲಾ ವೈಸ್ ಮಾಡ್ತಾ ಇದ್ರು. 100 ವರ್ಷದ ಪ್ರಯುಕ್ತ ಪ್ರತಿ ಮಂಡಲ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮಾಡಿ, ಬೆಂಗಳೂರಲ್ಲಿ 100 ಕಡೆ ಮಾಡಿದೀವಿ.
ಬೆಂಗಳೂರಿನಲ್ಲಿ 100 ಕಡೆ ಮಾಡಿದ ಏನು ಸಮಸ್ಯೆ ಆಗಿಲ್ವಲ್ಲ.
ಓಕೆ,
ಆದ್ರೆ ಈ ಒಂದು ವಿಷಯ Priyank Kharge ಅವರಿಗೆ ಮಾತ್ರ ಸಮಸ್ಯೆ, ಬೇರೆ ಯಾರಿಗೂ ಸಮಸ್ಯೆ ಇಲ್ಲ, ಬೇರೆ ಯಾವ ಶಾಸಕರಿಗೂ ಸಮಸ್ಯೆ ಇಲ್ಲ.
ಯಾಕೆ ಹಾಗೆ ಅಂತ ಅನ್ಸುತ್ತೆ?
Priyank Kharge ಅವ್ರದ್ದು ಸಮಸ್ಯೆ.
Priyank Kharge ಅವ್ರಿಗೆ ಮಾತ್ರ ಯಾಕೆ ಸಮಸ್ಯೆ ಅಂತ ಇದು?
ಜನ ಒಂದ್ ಕಡೆ RSS, ಮೊನ್ನೆ ಮಲ್ಲಿಕಾರ್ಜುನ ಈಗ ನೋಡಿ ಈಗ ಭಗವಧ್ವಜ ಇವತ್ತು ಈ ಭಗವದ್ ಇತಿಹಾಸ ಸಾವಿರಾರು ವರ್ಷದ ಇತಿಹಾಸ. ಯಾವತ್ತು ಭಗವಧ್ವಜ ಯಾರ ಸೊತ್ತು ಅಲ್ಲ. ಅಲ್ಲಿ ಹಾಕದಂತ ಭಗವದ್ಧ್ವಜವನ್ನ ನೀವು ಕಿತ್ತಾಕ್ತೀರಾ? ಏನ್ ನಿಮ್ಗೆ ಕೇಸರಿ ಕಂಡ್ರೆ ಆಗಲ್ವಾ? ಕೇಸರಿ ಬಗ್ಗೆ ಯಾಕೆ ದ್ವೇಷ? ಹಿಂದೂಗಳ ಬಗ್ಗೆ ಯಾಕೆ ದ್ವೇಷ ಅಂತ ಬರೀ RSS ಬಗ್ಗೆ ಹೇಳ್ತಿಲ್ಲ, ಬರೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನವನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಇಡೀ ಧ್ವಜವನ್ನ ನೀವು ಕಿತ್ತಿ ಬಿಸಾಕಿದಾರ ಅಂತಂತಂದ್ರೆ ಹಿಂದೂಗಳ ಬಗ್ಗೆ ನಿಮ್ಗೆ ಎಷ್ಟು ದ್ವೇಷ ಇದೆ, ನಿಮ್ಮ ಮನಸ್ಥಿತಿ ಯಾವ ತರ ಇದೆ ಅನ್ಬಿಟ್ಟು ಇವತ್ತು ಪಬ್ಲಿಕ್ ಜನ ತಿಳ್ಕೋಬೇಕು.
ಓಕೆ, ಯಾಕೆ ಅಷ್ಟು ದ್ವೇಷ ಅಂತ ಅನ್ಸುತ್ತೆ?
ಅದೇನೋ ಒಂದು ಯಾವ ತರ ಆಗಿದೆ ಇವತ್ತು. ನಾವಂತ ಶಿವಾಜಿನಗರ ನೋಡಿ, ಬೆಂಗಳೂರು ಎಲ್ಲೆಲ್ಲಿ ಶಿವಾಜಿನಗರ, ಟ್ಯಾನಿ ರೋಡು, ಶಿವಾಜಿನಗರ, ಪುಲಕೇಶಿ ನಗರ ಅಂತ ಬೆಂಗಳೂರು ಅದೇ. ಈಗ ಬಹುಶಃ kalaburagi, ಚಿತ್ತಾಪುರ, ಸೇಡಮ್ಮು ಇಲ್ಲಿ ಒಬ್ಬ ರಜಾಕರ ಒಂದು ಆಡಳಿತ ಇನ್ನೂ ಕಡಿಮೆ ಆಗಿಲ್ಲ. ರಜಾಕರ ಆಡಳಿತ ಹಿಂದೆ ಏನಿತ್ತು ಆ ಮನಸ್ಥಿತಿನಲ್ಲಿ ಮಲ್ಲಿಕಾರ್ ಅವರ ಏನು ಕುಟುಂಬ ಇದೆ, Priyank Kharge ಅವರ ಕುಟುಂಬ ಇವತ್ತು ಆ ತರ ಮಾಡ್ತಾ ಇದ್ದೀವಿ.
ಏನ್ ಹೇಳಕ್ ಬಯಸ್ತೀರಿ ಕೊನೆಯದಾಗಿ Priyank Kharge ಅವ್ರಿಗೆ?
ಇವತ್ತು ಸಂಘ ಇವತ್ತು ಶತಾಬ್ದಿಯಿಂದ ಪಂಚ ಪರಿವರ್ತನೆ ಮಾಡಬೇಕು, ಈ ಸಮಾಜವನ್ನ ಮಾಡಬೇಕು ಅಂತ ಹೊರಟಿದೆ. ಬರೀ ಪರಿಸರ ಸಂರಕ್ಷಣೆ ಇರ್ಬೋದು, ಕುಟುಂಬ ಪ್ರಮೋದ, ಕುಟುಂಬದಲ್ಲಿ ಯಾವ ತರ ನಾವು ಇರಬೇಕು, ಒಟ್ಟು ಕುಟುಂಬಗಳು, ಕುಟುಂಬದ ಸಂಸ್ಕಾರವನ್ನು ಹೇಳ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಸಾಮಾಜಿಕ ಸಾರಸತ್ವ, ಜಾತಿಗಳನ್ನ ಬಿಟ್ಟು ನಾವೆಲ್ಲ ಒಂದು ಅಂತ ಇವತ್ತು ಮನೆ ಮನೆಗೆ ಹೋಗುವಂತ ಕೆಲಸ, ಸ್ವದೇಶಿ ಆಂದೋಲನ ಮಾಡಬೇಕು ಅಂತ, ಮತ್ತೆ ನಾಗರಿಕರ ತತ್ವ, ನಾಗರಿಕರು ಯಾವ ತರ ನಾವು ಇರಬೇಕು, ಸಂವಿಧಾನಕ್ಕೆ ನಾವು ಬೆಲೆಯನ್ನ ಕೊಡಬೇಕು, ಈ ತರ ಪಂಚ ಪರಿವರ್ತನೆಯನ್ನ ಮನೆ ಮನೆಗೆ ತಿಳಿಸುವಂತ ಕೆಲಸವನ್ನ 100 ವರ್ಷ ಶತಾಬ್ದಿಯಲ್ಲಿ ಮಾಡ್ತಿದೆ. ಬಹುಶಃ ಇದು ಅವರ ಒಂದು ಕುಟುಂಬಕ್ಕೆ, Priyank Kharge ಅವರಿಗೆ ಈ ಒಂದು RSS ಬಗ್ಗೆ ಬಂದಿರೋ ಉದ್ದೇಶ ಒಂದೇ ಒಂದು. ಇವತ್ತು ಅವರ ಇಲಾಖೆಯಲ್ಲಿ ಹಗರಣಗಳು, ಕಂಪನಿ ಎ ಕಂಪನಿ ಇವತ್ತು ಆಂಧ್ರಕ್ಕೆ ಹೋಗಿ ಇವತ್ತು ಅಲ್ಲಿ ಓದ್ತಾ ಇದೆ. ಸುಮಾರು 30,000 ಜನಕ್ಕೆ ಜಾಬ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಆಗಿದೆ. ಇದನ್ನೆಲ್ಲವನ್ನ ಮರೆ ಮಾಡಿದರೆ ಹೊರತು ಬೇರೆ ಏನಿಲ್ಲ, ಅಭಿವೃದ್ಧಿ ಇಲ್ಲ, ನೋ ಡೆವಲಪ್.
All right. ರಾಜ್ಯದಲ್ಲಿ RSS ವರ್ಸಸ್ Priyank Kharge ಅನ್ನುವಂತಹ ಪರಿಸ್ಥಿತಿ. ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಸೂಚನೆಯಂತೆ ಹೊಸ ಅರ್ಜಿಯನ್ನ RSS ಮುಖಂಡರು ಸಲ್ಲಿಸಿದ್ದಾರೆ. ನವೆಂಬರ್ 2ನೇ ತಾರೀಕು ಪಥಸಂಚಲನಕ್ಕೆ ಅನುವು ಮಾಡಿಕೊಡಿ ಅಂತ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಇಮೇಲ್ ಮೂಲಕ ಮನವಿ ಮಾಡಿದ್ದಾರೆ. ವಾಟ್ಸ್ಆಪ್ ಮೂಲಕವೂ ಕೂಡ RSS ಮನವಿ ಮಾಡಿದೆ. ಹೈಕೋರ್ಟ್ ಸೂಚನೆಯಂತೆ ನಿನ್ನೆ ಡಿಸಿ ಕಚೇರಿಗೆ ತೆರಳಿ ಅರ್ಜಿ ಸಲ್ಲಿಸಲು RSS ಮುಂದಾಗಿತ್ತು. ಅಷ್ಟೇ ಅಲ್ಲ, ಖುದ್ದಾಗಿ ಡಿಸಿ ಕಚೇರಿ ಅವರ ನಿವಾಸ ಎರಡೂ ಕಡೆ ತೆರಳಿ RSS ಮುಖಂಡರು ಮನವಿ ಸಲ್ಲಿಸೋದಕ್ಕೆ ಪ್ರಯತ್ನ ಪಟ್ಟರು. ಸರ್ಕಾರಿ ನಿವಾಸದ ಸಿಬ್ಬಂದಿ, ಜಿಲ್ಲಾಧಿಕಾರಿ, ಆಪ್ತ ಸಹಾಯಕರು ಇವರೆಲ್ಲರಿಗೂ ಕೂಡ ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಇಮೇಲ್ ಮುಖಾಂತರವೂ ಕೂಡ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ. ಆಲ್ ರೈಟ್, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ C.K. Ramamurthy, BJP ಶಾಸಕ C.K. Ramamurthy ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ಕಾರ. C.K. Ramamurthy ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ತೆ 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 ಅಮ್ಮ.
ಓಕೆ.
ಹಾ ಮೇಡಮ್, ಕೇಳಿಸ್ತಾ ಇದೆ?
RSS ಪಥಸಂಚಲನಕ್ಕೆ ಚಿತ್ತಾಪುರದಲ್ಲಿ ಅನುಮತಿ ಸಿಗಲಿಲ್ಲ.
ನಮಸ್ಕಾರ, ಕೇಳಿಸ್ತಾ ಇದೆಯಾ? ಹಲೋ,
ಜಿಲ್ಲಾ ತಾಲೂಕು ಆಡಳಿತ ಅನುಮತಿಯನ್ನ ನಿರಾಕರಿಸಿತು. ಸೇಡಂನಲ್ಲಿ ಕಡೆ ಕ್ಷಣದಲ್ಲಿ ಪಥಸಂಚಲನಕ್ಕೆ ಅನುಮತಿಯನ್ನ ರದ್ದು ಮಾಡಲಾಯಿತು. ಏನ್ ಹೇಳೋದಕ್ಕೆ ಬಯಸ್ತೀರಿ Priyank Kharge ಅವರ ನಡೆ ಮತ್ತು kalaburagi ಯಲ್ಲಿ ಅಲ್ಲಿನ ಅಡ್ಮಿನಿಸ್ಟ್ರೇಷನ್ಗಳ ಈ ಒಂದು ನಡೆ ವಿಚಾರವಾಗಿ?
ಇದು ಬಹಳ ದುರಂತ ಇದು. ಯಾಕೆ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಅದು ಇದು ಸರ್ವಿಸ್ ಮೋಟ ಇಟ್ಕೊಳ್ಳುವಂಥದ್ದು, ಸಮಾಜ ಸೇವೆಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತದ್ದು. ಇದರಲ್ಲಿ ಯಾವುದೇ ಜಾತಿಗಳು ಇಲ್ದಲೆ ಎಲ್ಲರೂ ಕೂಡ ವ್ಯಕ್ತಿ ನಿರ್ಮಾಣ ಮಾಡುವಂತ ಒಂದು ಸಂಘ ಅದು. ವ್ಯಕ್ತಿ ನಿರ್ಮಾಣ ಮಾಡುವಂಥದ್ದು. ಯಾವುದೇ ಒಂದು ದೇಶದಲ್ಲಿ ಸಮಸ್ಯೆ ಆದಾಗ, ದುರಂತ ಆದಾಗ ಇದು ಅಲ್ಲಿ ಹೋಗಿ ಪಬ್ಲಿಕ್ಗೆ ಕೆಲಸ ಮಾಡುವಂತ ಒಂದು ಸಂಘ ಇದು. ನೋ ಕಾಂಪ್ಲಿಕೇಶನ್ ಯಾವುದು ಇಲ್ಲ. ಆದರೆ 100 ವರ್ಷದ ಶತಾಬ್ದಿ ಏನಿದೆ ಸಂಘದ 100 ವರ್ಷದ ಶತಾಬ್ದಿಯಲ್ಲಿ ಪ್ರತಿ ಮಂಡಲದಲ್ಲಿ ಕೂಡ ಗಣವೇಶಗಳು ಇವತ್ತು ಪಥಸಂಚಲನವನ್ನು ಮಾಡೋದು. ಎಲ್ಲ ಫಸ್ಟ್ ಜಿಲ್ಲಾ ವೈಸ್ ಮಾಡ್ತಾ ಇದ್ರು. 100 ವರ್ಷದ ಪ್ರಯುಕ್ತ ಪ್ರತಿ ಮಂಡಲ, ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮಾಡಿ. ಬೆಂಗಳೂರಲ್ಲಿ 100 ಕಡೆ ಮಾಡಿದೀವಿ. ಬೆಂಗಳೂರಿನಲ್ಲಿ 100 ಕಡೆ ಮಾಡಿದ ಏನು ಸಮಸ್ಯೆ ಆಗಿಲ್ವಲ್ಲ.
ಓಕೆ,
ಆದ್ರೆ ಈ ಒಂದು ವಿಷಯ Priyank Kharge ಅವರಿಗೆ ಮಾತ್ರ ಸಮಸ್ಯೆ, ಬೇರೆ ಯಾರಿಗೂ ಸಮಸ್ಯೆ ಇಲ್ಲ, ಬೇರೆ ಯಾವ ಶಾಸಕರಿಗೂ ಸಮಸ್ಯೆ ಇಲ್ಲ.
ಯಾಕೆ ಹಾಗೆ ಅಂತ ಅನ್ಸುತ್ತೆ?
Priyank Kharge ಅವ್ರಿಗೆ ಸಮಸ್ಯೆ.
Priyank Kharge ಅವ್ರಿಗೆ ಮಾತ್ರ ಯಾಕೆ ಸಮಸ್ಯೆ ಅಂತ ಇದು?
ಜನ ಒಂದ್ ಕಡೆ RSS ಮೊನ್ನೆ ಮಲ್ಲಿಕಾರ್ಜುನ ಈಗ ನೋಡಿ ಈಗ ಭಗವದ್ಧ್ವಜ ಇವತ್ತು ಈ ಭಗವದ್ ಇತಿಹಾಸ ಸಾವಿರಾರು ವರ್ಷದ ಇತಿಹಾಸ. ಯಾವತ್ತು ಭಗವದ್ಧ್ವಜ ಯಾರ ಸೊತ್ತು ಅಲ್ಲ. ಅಲ್ಲಿ ಹಾಕದಂತ ಭಗವದ್ಧ್ವಜವನ್ನ ನೀವು ಕಿತ್ತಾಕ್ತೀರಾ? ಏನ್ ನಿಮ್ಗೆ ಕೇಸರಿ ಕಂಡ್ರೆ ಆಗಲ್ವಾ? ಕೇಸರಿ ಬಗ್ಗೆ ಎಷ್ಟು ಯಾಕೆ ದ್ವೇಷ? ಹಿಂದೂಗಳ ಬಗ್ಗೆ ಯಾಕೆ ದ್ವೇಷ ಅಂತ ಬರೀ RSS ಬಗ್ಗೆ ಹೇಳ್ತಿಲ್ಲ, ಬರೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನವನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಇಡೀ ಧ್ವಜವನ್ನ ನೀವು ಕಿತ್ತಿ ಬಿಸಾಕಿದಾರ ಅಂತಂತಂದ್ರೆ ಹಿಂದೂಗಳ ಬಗ್ಗೆ ನಿಮ್ಗೆ ಎಷ್ಟು ದ್ವೇಷ ಇದೆ, ನಿಮ್ಮ ಮನಸ್ಥಿತಿ ಯಾವ ತರ ಇದೆ ಅನ್ಬಿಟ್ಟು ಇವತ್ತು ಪಬ್ಲಿಕ್ ಜನ ತಿಳ್ಕೋಬೇಕು.
ಓಕೆ, ಯಾಕೆ ಅಷ್ಟು ದ್ವೇಷ ಅಂತ ಅನ್ಸುತ್ತೆ?
ಅದೇನೋ ಒಂದು ಯಾವ ತರ ಆಗಿದೆ ಇವತ್ತು. ನಾವಂತ ಶಿವಾಜಿನಗರ ನೋಡಿ, ಬೆಂಗಳೂರು ಎಲ್ಲೆಲ್ಲಿ ಶಿವಾಜಿನಗರ, ಟ್ಯಾನಿ ರೋಡು, ಶಿವಾಜಿನಗರ, ಪುಲಕೇಶಿ ನಗರ ಅಂತ ಬೆಂಗಳೂರು ಅದೇ ಈಗ ಬಹುಶಃ kalaburagi, ಚಿತ್ತಾಪುರ, ಸೇಡಮ್ಮು ಇಲ್ಲಿ ಒಬ್ಬ ರಜಾಕರ ಒಂದು ಆಡಳಿತ ಇನ್ನೂ ಕಡಿಮೆ ಆಗಿಲ್ಲ. ರಜಾಕರ ಆಡಳಿತ ಹಿಂದೆ ಏನಿತ್ತು ಆ ಮನಸ್ಥಿತಿನಲ್ಲಿ ಮಲ್ಲಿಕಾರ್ಜುನ ಅವರ ಏನು ಕುಟುಂಬ ಇದೆ, Priyank Kharge ಅವರ ಕುಟುಂಬ ಇವತ್ತು ಆ ತರ ಮಾಡ್ತಾ ಇದ್ದೀವಿ.
ಏನ್ ಹೇಳಕ್ ಬಯಸ್ತೀರಿ ಕೊನೆಯದಾಗಿ Priyank Kharge ಅವ್ರಿಗೆ?
ಇವತ್ತು ಸಂಘ ಇವತ್ತು ಶತಾಬ್ದಿಯಿಂದ ಪಂಚ ಪರಿವರ್ತನೆ ಮಾಡಬೇಕು, ಈ ಸಮಾಜವನ್ನ ಮಾಡಬೇಕು ಅಂತ ಹೊರಟಿದೆ. ಬರೀ ಬರೀ ಪರಿಸರ ಸಂರಕ್ಷಣೆ ಇರ್ಬೋದು, ಕುಟುಂಬ ಪ್ರಮೋದ, ಕುಟುಂಬದಲ್ಲಿ ಯಾವ ತರ ನಾವು ಇರಬೇಕು, ಒಟ್ಟು ಕುಟುಂಬಗಳು, ಕುಟುಂಬದ ಸಂಸ್ಕಾರವನ್ನು ಹೇಳ್ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಸಾಮಾಜಿಕ ಸಾರಸತ್ವ, ಜಾತಿಗಳನ್ನ ಬಿಟ್ಟು ನಾವೆಲ್ಲ ಒಂದು ಅಂತ ಇವತ್ತು ಮನೆ ಮನೆಗೆ ಹೋಗುವಂತ ಕೆಲಸ, ಸ್ವದೇಶಿ ಆಂದೋಲನ ಮಾಡಬೇಕು ಅಂತ, ಮತ್ತೆ ನಾಗರಿಕರ ತತ್ವ, ನಾಗರಿಕರು ಯಾವ ತರ ನಾವು ಇರಬೇಕು, ಸಂವಿಧಾನಕ್ಕೆ ನಾವು ಬೆಲೆಯನ್ನ ಕೊಡಬೇಕು, ಈ ತರ ಪಂಚ ಪರಿವರ್ತನೆಯನ್ನ ಮನೆ ಮನೆಗೆ ತಿಳಿಸುವಂತ ಕೆಲಸವನ್ನ 100 ವರ್ಷ ಶತಾಬ್ದಿಯಲ್ಲಿ ಮಾಡ್ತಿದೆ. ಬಹುಶಃ ಇದು ಅವರ ಒಂದು ಕುಟುಂಬಕ್ಕೆ, Priyank Kharge ಅವರಿಗೆ ಈ ಒಂದು RSS ಬಗ್ಗೆ ಬಂದಿರೋ ಉದ್ದೇಶ ಒಂದೇ ಒಂದು. ಇವತ್ತು ಅವರ ಇಲಾಖೆಯಲ್ಲಿ ಹಗರಣಗಳು, ಕಂಪನಿ ಎ ಕಂಪನಿ ಇವತ್ತು ಆಂಧ್ರಕ್ಕೆ ಹೋಗಿ ಇವತ್ತು ಅಲ್ಲಿ ಏನು ಅಲ್ಲಿ ಹೋಗ್ತಾ ಇದೆ. ಸುಮಾರು 30,000 ಜನಕ್ಕೆ ಜಾಬ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಆಗಿದೆ. ಇದನ್ನೆಲ್ಲವನ್ನ ಮರೆ ಮಾಡಿದರೆ ಹೊರತು ಬೇರೆ ಏನಿಲ್ಲ, ಅಭಿವೃದ್ಧಿ ಇಲ್ಲ, ನೋ ಡೆವಲಪ್.